ಚೆನ್ನಾಗಿ ಕಾದಿದೆ ಎಣ್ಣೆ.
ಎಣ್ಣೆ ಚೆನ್ನಾಗಿ ಕಾದಿದೆಯಾ?
ಎಲ್ಲರಿಗೂ ಎಂತ ಮಜಾ ಬಂತು. ಈಗ ಒಂದೊಂದೇ ಕಡ್ಡಿ ತಂದು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Suprithadawan Kannada Vlogs. So ಇದು ನ್ಯೂ ಇಯರ್ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ನಮಗೆ ಯುಗಾದಿ ಹಬ್ಬನೇ ನ್ಯೂ ಇಯರ್ ಆಗಿದ್ರು ಕೂಡ ಕ್ಯಾಲೆಂಡರಲ್ಲಿ ಬರುವಂಥ ನ್ಯೂ ಇಯರ್ನ ಸಿಂಪಲ್ಲಾಗಾದ್ರೂ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ನಾವು ಮತ್ತು ನನ್ನ ಫ್ರೆಂಡ್ ಪಕ್ಕದ ಮನೆಯವರು ಸೇರಿಕೊಂಡು ಒಟ್ಟಿಗೆ ಇಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಲಾಸ್ಟ್ ಮಿನಿಟಲ್ಲಿ ಇದು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದಂಥದ್ದು. ಇಲ್ಲ ಅಂದಿದ್ರೆ ಸೆಲೆಬ್ರೇಷನ್ ಇರಲಿಲ್ಲ, ಏನಿರಲಿಲ್ಲ, ಮನೆಯಲ್ಲಿ ಸುಮ್ಮನೆ ಊಟ ಮಾಡ್ಕೊಂಡು ಮಲ್ಕೋಬೇಕಿತ್ತು. ಬಟ್ ಲಾಸ್ಟಿಗೆ ಹಿಂಗೆ ಮಾತಾಡುವಾಗ, ಓಕೆ ನಿಮ್ಮದು ಸೆಲೆಬ್ರೇಷನ್ ಏನಿಲ್ವ, ಓಕೆ ನಮ್ಮದು ಸೆಲೆಬ್ರೇಷನ್ ಏನಿಲ್ವ ಅಂದಾಗ ಒಟ್ಟಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಐಟಮ್ ಎಲ್ಲ ತೊಗೊಬಂದು ರೆಡಿ ಮಾಡಿಕೊಂಡು ಈಗ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀವಿ.
ಎಲ್ಲ ಹಾಕ್ಬಿಟ್ರೆ ಅಷ್ಟೊಂದು ಇದಾಗಲ್ಲ ನಿಮಗೆ. ಯಾಕವ್ವ? ಎಲ್ಲ ಚೆನ್ನಾಗಿ ಕಾದಿದೆ ಎಣ್ಣೆ.
ಎಣ್ಣೆ ಚೆನ್ನಾಗಿ ಕಾದಿದೆಯಾ ಮೇಡಮ್? ಬೆಳ್ಳುಳ್ಳಿ ಕಬಾಬ ಯಾವ ಕಬಾಬು ಮೇಡಮ್?
ಇದು ಬೆಳ್ಳುಳ್ಳಿ ಕಬಾಬ್ ಅಂತ.
ಹಾಂ.
ಚೆನ್ನಾಗಿದೆ.
ಹಾಂ ಹಾಂ ಮೇಡಮ್, ಇದು ಮೇಡಮ್?
ಇದು ಬಿರಿಯಾನಿ.
ಹಾಂ ಹಾಂ ಇನ್ನೇನೇನು ಸ್ಪೆಷಲ್ ಮಾಡ್ತಿದ್ದೀರಾ ಮೇಡಮ್?
ಚಿಕನ್ ಬಿರಿಯಾನಿ. ಸ್ಪೆಷಲ್ ಫ್ರೈ ಮಾಡ್ತಾ ಇದ್ದೀವಿ. ಅದು ಚಿಕನ್ ಫ್ರೈ ಸ್ಪೆಷಲ್ ಆಗಿದೆ ನೋಡಿ, ಮಾಡಿಟ್ಟಿದ್ದೀವಿ, ಆಲ್ರೆಡಿ ರೆಡಿ ಇದೆ.
ಹ್ಞೂ ಹ್ಞೂ ವಾವ್, ಘಮ ಘಮ ಅಂತಿದೆಯಲ್ಲ ಮೇಡಮ್.
ಹೌದು, ಟೇಸ್ಟ್ ಮಾಡ್ತೀರಾ ಕೊಡ್ಲಾ?
ಹಾಂ, ಮಾಡೋಣ ಮಾಡೋಣ ಮೇಡಮ್. ಯಾಕೆ ಒಂದು ಹೋಟ್ಲ್ ಇಡಬಾರ್ದು ಮೇಡಮ್ ನೀವು?
ಹೋಟೆಲ್ ಎಲ್ಲ ಮೇಂಟೈನ್ ಮಾಡಿ.
ಗೌರ್ಮೆಂಟ್ ಕೆಲಸ ಬಿಟ್ಟು ಯಾಕೆ ನಾನು ಹೋಟ್ಲ್ ಇಡಕ್ಕೆ ಹೋಗ್ಲಿ ಅಂತಿದ್ದೀರಾ? ಇಂಜಿನಿಯರ್ ಮೇಡಮ್, ಏನು ಹಿಂಡ್ತಾ ಇದ್ದೀರಲ್ಲ?
ಇದು ಬಿರಿಯಾನಿಗೆ ಸ್ವಲ್ಪ ಅರ್ಧಂಬರ್ಧ ಬೆಂದ ಮೇಲೆ ಈ ಲೆಮನ್ನ ಹಿಂಡಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್.
ಹ್ಞೂ ಹ್ಞೂ ರೆಸಿಪಿ ಹೇಳಿ ಮೇಡಮ್, ಹೇಗೆ ಮಾಡ್ತೀರಾ, ಹೇಗೆ ಮಾಡಬೇಕು ನಮ್ಮ ವ್ಯೂವರ್ಸ್ಗೆ, ನನ್ನ ಫಾಲೋವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ?
ಏನ್ ಗೊತ್ತಾ, ಈಗ ಬಿರಿಯಾನಿ ಎಲ್ಲ ಮಾಡಬೇಕು ಅಂದ್ರೆ ಎಲ್ಲ ಹೆಚ್ಚಬೇಕು, ಸಣ್ಣದಾಗಿ ಹೆಚ್ಚಿ ಫ್ರೈ ಮಾಡಬೇಕು, ಆಮೇಲೆ ಎಲ್ಲ ಹಾಕ್ಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆ ಥರ ಅಲ್ಲ, ಇದು ಎಲ್ಲದನ್ನು ಪೇಸ್ಟ್, ಈರುಳ್ಳಿ ಪೇಸ್ಟ್, ಅಂದರೆ ಸೊಪ್ಪುಗಳು, ಪುದೀನ, ಸಾಂಬಾರು ಸೊಪ್ಪು, ಮೆಂತ್ಯ ಎಲ್ಲ ಸೊಪ್ಪುಗಳು.
ಹ್ಞೂ ಹ್ಞೂ ಮೇಡಮ್, ಎಲ್ಲ ನನಗೆ ಬೈತಾರೆ ಮೇಡಮ್, ನೀವು ಬರೀ ವಿಡಿಯೋ ಮಾಡ್ತಿದ್ದೀರಾ, ಅಡುಗೆಯಲ್ಲಿ ಏನೋ ಅವ್ರಿಗೆ ಹೆಲ್ಪ್ ಮಾಡ್ತಿಲ್ಲ ಅಂತ.
ಇಲ್ಲ ಇಲ್ಲ, ನೀವೇ.
ಮಕ್ಕಳ ಸಂತೆ. ಅಡುಗೆ ಜಾಸ್ತಿ ಜನಕ್ಕೆಲ್ಲ ಅಷ್ಟು ಮಾಡೋಕ್ಕೆ ಬರಲ್ಲ, ಏನೋ ಸುಮಾರಾಗಿ ಮಾಡ್ತೀವಿ. ಅದಕ್ಕೆ ನಮ್ಮ ಮೇಡಮರೇ ಫುಲ್ ಪ್ರಿಪೇರ್ ಆಗಿ ಹೆಡ್ ಆಫ್ the chef ತಗೋಬಿಟ್ಟಿದ್ದಾರೆ ಎಲ್ಲ.
ಇಲ್ಲ ಇಲ್ಲ
ಇನ್ನು ಟೇಸ್ಟ್ ಮಾಡೋದಷ್ಟೇ ನಾವು.
ಇಲ್ಲ ಇಲ್ಲ, ಎಲ್ಲದು ಮಾಡ್ತಾ ಇದ್ದಾರೆ. ಎಲ್ಲ ಐಟಮ್ಸ್ ಎಲ್ಲ ಇಷ್ಟಿಷ್ಟೇ ಬೇಕು ಅಂತ ಇವರೇ ಪ್ರಿಪೇರ್ ಮಾಡಿದ್ದಾರೆ. ಜೊತೆಗೆ ಸಪೋರ್ಟಿಗೆ ನಾವು ಬಂದಿದ್ದೀವಿ ಅಷ್ಟೇ. ನೋಡಲ್ಲ, ಈಗ ಕಬಾಬ್ ಅದೊಂದು ರೌಂಡ್ ಕೊಡ್ತಾರೆ, ಈಗ ತಿನ್ನಿ ಮತ್ತೆ ಸುಮ್ಮನೆ ಆಯ್ತಲ್ಲ. ನೋಡ್ ಬನ್ನಿ ಬಾ.
ಅಲ್ಲ ಬಾಲ, ಇದ್ಯಾವ್ದಿದು ಬಾಲ?
ಚಿನ್ನಿ.
ಬಾಲ ಬಾಲ, ಯಾವ್ದಿದು ಬಾಲ? ಕಾಣಿಸ್ತಿಲ್ವಲ್ಲ ಬಾಲ ಬಾಲ.
ಮೊದ್ಲೇ ತಗೊಳಲ್ಲ. ಎಲ್ಲರಿಗೂ ಎಂತ ಮಜಾ ಬಂತು. ಈಗ ಒಂದೊಂದೇ ಕಡ್ಡಿ ತಂದು.
ನೀವೇ ನೋಡಿದ್ರಲ್ಲ, ಇಷ್ಟ ಆಗಿತ್ತು ನ್ಯೂ ಇಯರ್ ವ್ಲಾಗ್. ಇದು ಮ್ಯೂಟ್ ಮಾಡಿದ್ದೀನಿ because musics ಎಲ್ಲ ಹಾಕಂಗಿಲ್ವಲ್ಲ. ಸೊ ಊಟ ಎಲ್ಲ ಆದಮೇಲೆ ಸ್ವಲ್ಪ ಫೈರ್ ಕ್ಯಾಂಪ್ ಥರ ಮಾಡಿಕೊಂಡು ಮ್ಯೂಸಿಕ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿ 12 ಓ ಕ್ಲಾಕ್ ತನಕ ವೆಯ್ಟ್ ಮಾಡಿ ಆಮೇಲೆ ಕೇಕ್ ಕಟ್ ಮಾಡಿ ಮಲ್ಕೊಂಡ್ವಿ. ನಿಮ್ದು ಹೇಗಿತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗೊಂದಿಗೆ ಬರ್ತೀನಿ. ಅಲ್ಲಿ ತನಕ ನನಗೆ ಸಪೋರ್ಟ್ ಮಾಡಿ. Thank you.
ಹೇಳಿ ಹೇಳಿ ಎಲ್ಲ happy new year.
Happy new year. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ದೇವರು ಆರೋಗ್ಯ, ಆಯಸ್ಸು, ಖುಷಿ, ಸಂತೋಷ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. Happy new year.